Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome and happy International Men's Day. Okay, so ಇವತ್ತು ನನಗೆ ಸಡನ್ನಾಗಿ ಒಂದು ಥಾಟ್ ಬಂತು, okay, let me make some video only for mens. Specially ನನ್ನ ಚಾನಲಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸ್ಪೆಷಲಿ ಬಾಯ್ಸ್, ಮೆನ್ಸ್, ನಿಮ್ಮೆಲ್ರಿಗೂ, because ನನಗನ್ನಿಸ್ತು ಓಕೆ ನಿಮಗೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ. This video may help many people. ಇದು ಹುಡುಗಿಯರಿಗೆ ಡೆಫಿನೆಟ್ಲಿ ಇಲ್ಲ ವೀಡಿಯೋಸ್, ಬಟ್ ನೀವು ಹುಡುಗಿಯರು ನೋಡ್ತಿದ್ದೀರಾ ಅಂದರೆ ನಿಮ್ಮ ಬ್ರದರ್ಗೆ, ನಿಮ್ಮ ಬಾಯ್ ಫ್ರೆಂಡ್ಗೆ ನೀವು ಕಳಿಸ್ಬೋದು as a gift. Okay, so ಇಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ, I am giving you 5 major points. ಅಂದರೆ ನಿಮ್ಮ ಮ್ಯಾಸ್ಕ್ಯುಲಿನ್ ಎನರ್ಜಿ ಏನಿದೆ ಅದು ನೀವು ಇನ್ನೂ ಹೇಗೆ ಇಂಪ್ರೂವ್ ಮಾಡ್ಕೋಬಹುದು ಅಂತ ತುಂಬ ಈಸಿ ಆ್ಯಂಡ್ ತುಂಬ ಬ್ಯೂಟಿಫುಲ್ ಟಿಪ್ಸ್ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅದರಿಂದ ನೀವು ಡೆಫಿನೆಟ್ಲಿ ನಿಮ್ಮ ಒಂದು ಮ್ಯಾಸ್ಕ್ಯುಲಿನ್ ಎನರ್ಜಿನ ಇನ್ನೂ ಸ್ಟ್ರಾಂಗಾಗಿ ಇಂಪ್ರೂವ್ ಮಾಡಬಹುದು. ಆ್ಯಂಡ್ ಅದಾಗಿದ್ದ ತಕ್ಷಣ ನಾನು ನಿಮಗೋಸ್ಕರ ಒಂದು ಸಿಂಗಲ್ ಕ್ವಶನ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ಈಗಲೇ ನಿಮ್ಮ ಮೈಂಡಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆ ರೆಡಿ ಮಾಡ್ಕೊಳ್ಳಿ ಆ್ಯಂಡ್ ಅದಕ್ಕೆ ಎಸ್ ಆರ್ ನೋ ಅಥವಾ ಏನಾದರೂ ಗೈಡೆನ್ಸ್ ಮೆಸೇಜ್ ಇದ್ದರೆ ನಿಮಗೆ ನಾನು ಹೇಳ್ತೀನಿ. ಸೊ ನಿಮ್ಮ ಯಾವುದಾದ್ರೂ any topic, only one question, ಒಂದು ಸಿಂಗಲ್ ಕ್ವಶನ್ನ ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ then ಲಾಸ್ಟಲ್ಲಿ ನಾನು ಟ್ಯಾರೋನ ಶಫಲ್ ಮಾಡ್ತೀನಿ. Okay, so guys, first of all ಇದೊಂದು ಶಾರ್ಟ್ ವೀಡಿಯೋನೇ ಮಾಡ್ಬೇಕಂತ ಪ್ಲ್ಯಾನ್ ಇದೆ, ನೋಡೋಣ how it goes ಅಂತ. ಸೊ ಇವತ್ತು ಇಂಟರ್ನ್ಯಾಷನಲ್ ಮೆನ್ಸ್ ಡೇ ಇರೋದ್ರಿಂದ I thought okay ನಿಮಗೋಸ್ಕರ ಏನಾದರೂ ಒಂದು ವೀಡಿಯೋ ಮಾಡೋಣ. ಫಸ್ಟ್ ಆಫ್ ಆಲ್ ನನ್ನ ಚಾನಲಲ್ಲಿ ಫೀಮೇಲ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಜಾಸ್ತಿ ಇದ್ದಾರೆ, ಬಟ್ I thought okay ಎಷ್ಟು ಜನ ಕಮ್ಮಿ ಜನ ಇದ್ರೂ ಮೇಲ್ ಸಬ್ಸ್ಕ್ರೈಬರ್ಸ್ ನಿಮಗೋಸ್ಕರ ಈ ವಿಡಿಯೋ ಇವತ್ತಿದೆ. ಓಕೆ, ಸೊ ಗೈಸ್, ಡೈರೆಕ್ಟಾಗಿ ಟಾಪಿಕಲ್ಲಿ ಬರೋಣ. Masculine energy and feminine energy ಅಂತ ನಮ್ಮಲ್ಲಿರುತ್ತೆ. ಆ್ಯಂಡ್ ಒಬ್ಬ ಹುಡುಗ ಅಥವಾ ಒಬ್ಬ ಹುಡುಗಿಯಲ್ಲಿ ಇವೆರಡೂ ಎನರ್ಜಿ ಇರೋದು ತುಂಬ ಇಂಪಾರ್ಟೆಂಟ್ ಇದೆ. ನೆಕ್ಸ್ಟ್ ನಾನು ಯಾವಾಗಾದರೂ ಟೈಮ್ ಸಿಕ್ಕಾಗ ಫೆಮಿನೈನ್ ಎನರ್ಜಿ ಸಹ ವಿಡಿಯೋ ಮಾಡ್ತೀನಿ, specially for womens and girls, everyone. ನೀವು ಆ ವಿಡಿಯೋ ನೋಡ್ಬೋದು. ಇವತ್ತು ಮ್ಯಾಸ್ಕ್ಯುಲೈನ್ ಬಗ್ಗೆ ಮಾತಾಡ್ತಿರೋದ್ರಿಂದ ಮ್ಯಾಸ್ಕ್ಯುಲೈನ್ ಎನರ್ಜಿ ಜಾಸ್ತಿ ನಾವು ಹುಡುಗದಲ್ಲಿನೇ ಆ್ಯಕ್ಚುಲಿ ನಾವು ನೋಡ್ತೀವಿ, ಬಟ್ ಹುಡುಗಿಯಲ್ಲಿನೂ ಮ್ಯಾಸ್ಕ್ಯುಲೈನ್ ಎನರ್ಜಿ ಇರಬೇಕು, ಓಕೆನಾ, ಬ್ಯಾಲೆನ್ಸ್ ಆಗೋಕೆ life. Okay, so first of all ನಿಮಗೋಸ್ಕರ ಏನು ಟಿಪ್ಪಪ್ಪ, ಟಿಪ್ ನಂಬರ್ 1 ಏನಪ್ಪ ಅಂದರೆ, ನೀವು ಕಮ್ಯುನಿಕೇಷನ್ ಏನಿದೆ ನೋಡಿ ಅದನ್ನು ಡೈರೆಕ್ಟಾಗಿ ಇಟ್ಟಿರಿ. ಓಕೆ, ಸ್ವಲ್ಪ ಗ್ರೌಂಡೆಡ್ ಆಗಿರ್ಬೇಕು ನೀವು ಆ್ಯಂಡ್ ಕಮ್ಯುನಿಕೇಷನ್ನ ಡೈರೆಕ್ಟ್ ಇಡಬೇಕು. ಆ್ಯಂಡ್ ಎಷ್ಟು ನೀವು ಇಂಪಾರ್ಟೆಂಟ್ ಇದೆ ಅಷ್ಟು ಮಾತಾಡಿದ್ರೆ ಸಾಕು, ನಿಮ್ಮ ಮ್ಯಾಸ್ಕ್ಯುಲಿನ್ ಎನರ್ಜಿ ಜಾಸ್ತಿ ಆಗ್ತಾ ಹೋಗುತ್ತೆ. Because ನೀವು ನೋಡಿರ್ಬೋದು, ಪ್ಯಾ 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 ಅಂತ ಜಾಸ್ತಿ ಹೇಳೋದು ಆ್ಯಕ್ಚುಲಿ ಹುಡುಗಿಯರು. ಓಕೆ, <laughs> ಸೊ ಈವನ್ ನಾನು ಈಗ ಪ್ಯಾ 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 ಪ್ಯಾನೇ ಅಂತಿರೋದು, it's okay, but I am giving you some information here. So ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಹುಡುಗರು ತನ್ನ ಮ್ಯಾಸ್ಕ್ಯುಲಿನ್ ಎನರ್ಜಿನ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ಕಮ್ಯುನಿಕೇಷನ್ ಏನಿದೆ ಡೈರೆಕ್ಟ್ ಇಡಬೇಕು. ಅಂದರೆ ನಿಮಗೆ ಎಷ್ಟು ಮಾತಾಡೋದಿದೆ ಅಥವಾ ಏನು ಹೇಳೋದಿದೆ ಅದನ್ನು ನೀವು ಹೇಳಿದ್ರೆ ಸಾಕು, ನಿಮ್ಮ ಮ್ಯಾಸ್ಕ್ಯುಲಿನ್ ಎನರ್ಜಿ ಚೆನ್ನಾಗಿ ಅನಿಸುತ್ತೆ. ನಿಮಗೆ ನೋಡಿದ್ರೆ ನೀವು ಅಟ್ರಾಕ್ಟಿವ್ ಅನಿಸ್ತೀರ. ಆವಾಗ ಯಾರೂ ನಿಮ್ಮನ್ನು ಏ ಹುಡುಗಿ ಥರ ಮಾತಾಡ್ತಾನೆ ಅಂತ ಹೇಳಲ್ಲ. ಸೊ ಏಂತಕ್ಕೆ ಅದು ಹೇಳ್ತಾರೆ ಅಂದರೆ, feminine energy, masculine energy different ಇರೋದ್ರಿಂದ ನಾವು ಈ ಥರ ಹೇಳ್ತೀವಿ ಆ್ಯಕ್ಚುಲಿ. ಓಕೆ, ಸೊ ಈಗ ಫಸ್ಟ್ ಟಿಪ್ ಏನಪ್ಪ ಅಂದರೆ, ನೀವೇನಾದರೂ ಯಾರಾದರೂ ತುಂಬ ಮಾತಾಡ್ತೀರಾ ಅಥವಾ ಅನ್ನೆಸೆಸರಿ ಮಾತಾಡ್ತೀರಾ ಅಂತ ಇದ್ದರೆ, ನೀವು ನೋಡಿ ಬೇಕಿದ್ರೆ ಹುಡುಗಿಯರು ತುಂಬ ಇಷ್ಟಪಡೋದು ಯಾರಿಗಂದರೆ, ಯಾರು ಸ್ವಲ್ಪ ಸೈಲೆಂಟಾಗಿರ್ತಾರೆ ಅಥವಾ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ತಾರೆ ಅಥವಾ ಅವ್ರದ್ದೇ ಒಂದು ಓನ್ ಆ್ಯಟಿಟ್ಯೂಡ್ನ ಅವ್ರು ಮೇಂಟೈನ್ ಮಾಡ್ತಾರೆ, ಅಂಥವ್ರ ಹಿಂದೆನೇ ಹುಡುಗಿಯರು ಓಡೋದು ಜಾಸ್ತಿ. ಯಾರು ಅವ್ರವ್ರ ಹಿಂದೆ ಲೈಕ್ ಚೇಸಿಂಗ್ ಮಾಡ್ಕೊಂಡು ಹುಡುಗರು ಓಡಿ ಓಡಿ ಬರ್ತಿರ್ತಾರೆ, ತುಂಬ ಮಾತಾಡ್ತಾರೆ, ತುಂಬ ಓವರಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಅಂಥವ್ರನ್ನ ಯಾವ ಹುಡುಗಿನೂ ಇಷ್ಟಪಡಲ್ಲ. ಓಕೆ, ಸೊ ನಿಮ್ಮ ಕಮ್ಯುನಿಕೇಷನಿಂದ ಡೈರೆಕ್ಟ್ ಇಡಿ. ಅಂದರೆ ನಿಮ್ಗೇನಾದರೂ ಹೇಳೋದಿದೆ ಅಂದರೆ ಏನು ಮ್ಯಾಟರ್ ಇದೆ ಅಷ್ಟನ್ನು ಹೇಳಿ ಸಾಕು, ಎಕ್ಸ್ಟ್ರಾ ಮಾತಾಡಬೇಡಿ. This is what ಆ ಮ್ಯಾಸ್ಕ್ಯುಲೈನ್ ಎನರ್ಜಿ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಗ್ರೌಂಡೆಡ್ ಆಗಿರಿ, ನಿಮ್ಮ ವರ್ಡ್ಸಲ್ಲಿ ನೀವೇನು ಮಾತಾಡ್ತಿದ್ದೀರಾ ಅನ್ನೋದು ಮುಂದೆ ಇರೋರಿಗೆ ಕ್ಲಿಯರಾಗಿ ಅರ್ಥ ಆಗಬೇಕು. Okay, so this is the first point. Next important ಏನಪ್ಪ ಪಾಯಿಂಟ್ ಅಂದರೆ, ನಿಮ್ಮಲ್ಲಿ ಯಾರಿಗಾದರೂ ಒಬ್ಬ ಗರ್ಲ್ ಫ್ರೆಂಡ್ ಇದ್ದಾಳೆ ಅಥವಾ ಮದುವೆ ಆಗಿದೆ ಆ್ಯಂಡ್ ಸ್ಟಿಲ್ ನಿಮಗೆ ಲಸ್ಟ್ ಫೀಲಿಂಗ್ ಎನರ್ಜಿ ಇದೆ ಅಂದರೆ, you have to come out of that. ಅದರಿಂದ ನೀವು ಆಚೆ ಬರಬೇಕು. ಅದು ನಿಮ್ಮ ಮ್ಯಾಸ್ಕ್ಯುಲೈನ್ ಎನರ್ಜಿನ ಆ್ಯಕ್ಚುಲಿ ಕಮ್ಮಿ ಮಾಡ್ತಾ ಹೋಗುತ್ತೆ ಆ್ಯಂಡ್ ನಿಮ್ಮಲ್ಲಿರೋ ಒಂದು ಅಟ್ರ್ಯಾಕ್ಷನ್ ಸಹ ಅದು ಕಮ್ಮಿ ಮಾಡ್ತಾ ಹೋಗುತ್ತೆ. So start being like if you are in love, ಅದು ಹೇಳ್ತಾರೆ, ಒಂದು ಕೋಟಲ್ಲಿ ಓದಿದ್ದೆ ನಾನು, ನೀವು ನಿಮ್ಮ ಹುಡುಗಿನ ಪ್ರೀತಿ ಮಾಡ್ತಿದ್ದೀರಾ ಅಥವಾ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂದರೆ ಆ ಹುಡುಗಿಗೆ ಬೆಡ್ಡಿಗೆ ಕರ್ಕೊಂಡು ಹೋಗಬಾರ್ದು. You have to take her to your parents, ನಿಮ್ಮ ತಂದೆ ತಾಯಿ ಹತ್ರ ಕರ್ಕೊಂಡು ಹೋಗಬೇಕು. Then you are a real man ಅಂತ. ಓಕೆ, ಸೊ ಇನ್ ಕೇಸ್ ನೀವು ಯಾರಾದರೂ ಹುಡುಗಿಗೆ ನೋಡಿದ್ರೆ ಅಟ್ರ್ಯಾಕ್ಟ್ ಆಗ್ತಿದ್ದೀರಾ ಅಥವಾ ಬೇಗ ಹುಡುಗಿ ಜೊತೆ ನಾನು ಈ ಥರ ಇರಬೇಕು, ಆ ಥರ ಇರಬೇಕು ಅಥವಾ ಬೇರೆ ರಾಂಗ್ ಥಾಟ್ಸ್ ಬರ್ತಾ ಇದೆ ಅಂದರೆ, you are not a man definitely. ಆವಾಗ ನಿಮ್ಮ ಮ್ಯಾಸ್ಕ್ಯುಲೈನ್ ಎನರ್ಜಿ ಅನ್ನಲ್ಲ ಅದು. ಓಕೆ, ಸೊ ಇಲ್ಲಿ ನೀವೇನು ಅರ್ಥ ಮಾಡ್ಕೋಬೇಕು ಅಂದರೆ, ಇನ್ ಕೇಸ್ ನಿಮಗೆ ರಾಂಗ್ ಥಾಟ್ಸ್ ಬರ್ತಾ ಇದ್ದಾವೆ ಅಂದರೆ ಅದನ್ನು ಅವಾಯ್ಡ್ ಮಾಡಿ. ಓಕೆ, ಇದರಿಂದ ನಿಮ್ಮ ಮ್ಯಾಸ್ಕ್ಯುಲಾನಿಟಿ ಏನಿದೆ ಅದು ನೀವು ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೋದು actually. So lust feeling, specially lust feeling ಇದ್ದರೆ ಅಥವಾ ರಿಲೇಷನ್ಶಿಪ್ ಮಾಡ್ತಿರೋದೇ just because you want to sleep with that girl ಅಂತ ಇದ್ದಾಗ, ಇದೆಲ್ಲ ನಿಮ್ಮ ಒಂದು ಎನರ್ಜಿನ, ಮ್ಯಾಸ್ಕ್ಯುಲೈನ್ ಎನರ್ಜಿ ಅಂದರೆ ಅದನ್ನು ಕಮ್ಮಿ ಮಾಡ್ತಾ ಹೋಗುತ್ತೆ. ಸೊ ಇದರಿಂದ ದೂರ ಇದ್ರೇ ಆ್ಯಕ್ಚುಲಿ ತುಂಬ ಒಳ್ಳೆಯದು. Next main important, this is a very important point again, because ಎಲ್ಲ ಹುಡುಗಿಗೆ ನೀವು ಪ್ರೀತಿ ಮಾಡಿಲ್ಲ ಅಂದ್ರೂ respect is very important, guys. So ಮೂರನೇ ಪಾಯಿಂಟ್ ನಾನು ಆ್ಯಡ್ ಮಾಡಿದ್ದೇನೆಂದರೆ, respect all the womens, all the womens, even the girl is small ಅಥವಾ what ever, aunty ಇರಲಿ, ಅಜ್ಜಿ ಇರಲಿ, ಹುಡುಗಿ ಇರಲಿ, any women, okay, respect is the very important thing. ನೀವು ನೋಡಿ ಬೇಕಿದ್ರೆ, ಹುಡುಗಿಯರು ಹೇಗೆ ಅಂದರೆ ಎನರ್ಜೀಸ್, ಹುಡುಗಿಯರು ಫೆಮಿನೈನ್ ಎನರ್ಜಿ ಒಂದು ಕಡೆ ಪ್ರೀತಿ ಇಲ್ಲ ಅಂದ್ರೂ ಅಡ್ಜಸ್ಟ್ ಮಾಡ್ಕೊಬಿಡ್ತಾರೆ. ಬಟ್ ಅವರಿಗೆ ರೆಸ್ಪೆಕ್ಟ್ ಇಲ್ಲ ಅಲ್ಲಿ ಅಂತ ಇದ್ದರೆ ಡೆಫಿನೆಟ್ಲಿ ಅವ್ರಿಗೆ ಅದು ಇಷ್ಟ ಆಗಲ್ಲ. ಸೊ ನೀವು ಯಾವ ಥರ ನಿಮ್ಮ ಒಂದು ಎನರ್ಜಿನ ಇನ್ನೂ ಇಂಪ್ರೂವ್ ಮಾಡಬಹುದು ಅಂದರೆ by respecting any girl, okay? So respect ಕೊಡೋದು ತುಂಬ ಇಂಪಾರ್ಟೆಂಟ್. ಬೇಕಿದ್ರೆ ನೀವು ಶಾರುಖ್ ಖಾನ್ ಅವರ ಇಂಟರ್ವ್ಯೂ ನೋಡ್ತೀರಾ ಅಂತ ಇದ್ದರೆ, ಅವಾಗ ಯಾವಾಗ ಕೇಳಿದ್ದೀರಾ ಅಂದರೆ ಅವ್ರು ತುಂಬ ಒಳ್ಳೆ ಮಾತು ಹೇಳಿದ್ದಾರೆ. You know what is that? ನಾನು, ಓಕೆ, ಯಾರೋ ಒಬ್ರು ಕೇಳ್ತಾರೆ ಅವರಿಗೆ, ಲೈಕ್ ನಿಮ್ಗೆ ಇಷ್ಟು ಫೀಮೇಲ್ ಫ್ಯಾನ್ಸ್ ಇದ್ದಾರೆ, ಇಷ್ಟು ಜನ ಹುಡುಗಿಯರು ಇಷ್ಟಪಡ್ತಾರೆ, ಏನು ಅಥವಾ ಏನು ರೀಸನ್ ಇರ್ಬೋದು, ಅಥವಾ ನೀವೇನಾದರೂ ಒಂದು ನಮಗೆ ಅಡ್ವೈಸ್ ಕೊಡಿ, ಲೈಕ್ ಫೀಮೇಲ್ಸ್ನ ಹೇಗೆ ಅಟ್ರ್ಯಾಕ್ಟ್ ಮಾಡಬಹುದು ಅಥವಾ ಹೇಗೆ ಅವ್ರನ್ನ ನಾವು ಏನೋ ಇದು ಮಾಡಬಹುದು, ಅವ್ರು ನಮಗೆ ಇಷ್ಟಪಡಬೇಕು ಅಂದರೆ, he will say only one thing: ನೀವು ಎಫರ್ಟ್ ಹಾಕಕ್ಕೆ ಹೋಗಬೇಡಿ ಯಾವ ಫೀಮೇಲ್ಗೂ ಇಂಪ್ರೆಸ್ ಮಾಡೋಕ್ಕೆ. ನೀವು ಯಾವತ್ತೂ ನಿಮ್ಮ ಕಡೆಯಿಂದ 100% ಎಫರ್ಟ್ ಕೊಡಬೇಡಿ, ಈಕೆ ನನಗೆ ಅಟ್ರ್ಯಾಕ್ಟ್ ಆಗಬೇಕು, ಇವಳು ನನಗೆ ನೋಡಬೇಕು ಅಂಥೇಳಿ. Just be kind, just be respectful. ಹುಡುಗಿಯರಿಗೆ ಅದೇ ಇಷ್ಟ ಆಗೋದು. ಸೊ ನೀವೆಷ್ಟು ರೆಸ್ಪೆಕ್ಟ್ ಕೊಡ್ತೀರಾ, ನೀವೆಷ್ಟು ಕೈಂಡ್ ಆಗಿರ್ತೀರಾ, ಅವ್ರು ಆಟೋಮೆಟಿಕ್ಕಾಗಿ ನಿಮ್ಮನ್ನು ಇಷ್ಟಪಡ್ತಾರೆ ಅನ್ನೋ ಒಂದು message he gives, and definitely that is very true. ಯಾರ್ಯಾರು ಹುಡುಗಿಯರು ಈ ವಿಡಿಯೋ ನೋಡ್ತೀರಾ, ನಿಮಗೆ ಅರ್ಥ ಆಗುತ್ತೆ, ಹೌದು, ನನಗಿದೇ ಥರ ಮನುಷ್ಯ ಬೇಕು, ನನಗೆ ರೆಸ್ಪೆಕ್ಟ್ ಮಾಡೋ ಒಂದು ಗಂಡ ಬೇಕು ಅಂತ. So respect is very important for womens. So guys, ನೀವು ಈ ಒಂದು ಮ್ಯಾಸ್ಕ್ಯುಲಿನ್ ಎನರ್ಜಿ ಏನು ಹೇಳ್ತಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ, ಅದನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಫಾಲೋ ಮಾಡಿದ್ರೆ ಇದರಿಂದ ಜಸ್ಟ್ ನಿಮ್ಮ ಒಂದು ಪರ್ಸ್ನಾಲಿಟಿ ಇಂಪ್ರೂವ್ ಆಗೋದಷ್ಟೇ ಅಲ್ಲ, ಹಿಂದೆ ಹುಡುಗಿಯರು ನಿಮ್ಮನ್ನು ಇಷ್ಟಪಡೋ ಶುರು ಮಾಡ್ತಾರೆ. Trust me, this works in that way. Magic ಥರ ವರ್ಕ್ ಆಗುತ್ತೆ, ಓಕೆನಾ? ರೆಸ್ಪೆಕ್ಟ್ ಮಾಡಬೇಕು ನೀವು ವುಮೆನ್ಸ್ನ, ಆಯಿತಾ? ಫೋರ್ತ್ ಪಾಯಿಂಟ್ ಏನಪ್ಪ ಅಂದರೆ, this is specially ಎಲ್ಲ ಮ್ಯಾಸ್ಕ್ಯುಲನ್ ಎನರ್ಜಿ ಬೇಕು ಅಂತ ಇದ್ದರೆ ಎಲ್ಲರೂ ಮಾಡುವಂತಹ ಕೆಲಸ ಹುಡುಗಿಯರೂ ಮಾಡ್ತಾರೆ, ನೀವು ಡೆಫಿನೆಟ್ಲಿ ಮಾಡಲೇಬೇಕು ಸ್ಪೆಷಲಿ. ಸೊ ಏನಪ್ಪ ಅಂದರೆ, ಫಿಸಿಕಲಿ ನೀವೇನಿರಬೇಕು, ತುಂಬ ಪವರ್ಫುಲ್ ಇರಬೇಕು, ಸ್ಟ್ರಾಂಗ್ ಆಗಬೇಕು. ಮ್ಯಾಮ್, ಇವಾಗ ಹುಟ್ಟಿದಿಂದನೇ ನಾವು ಅಷ್ಟು ಸ್ಟ್ರಾಂಗ್ ಇಲ್ಲ, ಏನು ಮಾಡಬೇಕು ಅಂತ ಕೆಲವೊಬ್ರು ಹುಡುಗರು, ಇನ್ಫ್ಯಾಕ್ಟ್ ನಾನು ರೀಡಿಂಗ್ ಮಾಡಿದ್ದೀನಿ ಹುಡುಗರು, like I am not fat, I am not strong ಅಂತ. ಸೊ ಇಂಥವ್ರು ತಮ್ಮ ಮೇಲೆ ವರ್ಕೇ ಮಾಡಲ್ಲ ಆ್ಯಕ್ಚುಲಿ, ಓಕೆ? ಸೊ ಗೈಸ್, ಇಲ್ಲಿ ನೀವೇನು ಮಾಡಬೇಕು? First of all, you start working. Either gym ಮಾಡಿ, ಯೋಗ ಮಾಡಿ. ಜಿಮ್ ಮಾಡಿದ್ರೆ ಇವಾಗ ಜಿಮ್ಮಲ್ಲಿ ನೀವು ನೋಡ್ಬೋದು, ನೀವು ಬಾಡಿ ಎಲ್ಲ ನೀವು ಹೇಗೆ ಬೇಕು ಹಾಗೆ ನೀವು ಇಂಪ್ರೂವ್ ಮಾಡ್ಕೋಬಹುದು ಅಲ್ವಾ? So you have to do something. ನಿಮಗೋಸ್ಕರ ಅಂತ ಸ್ವಲ್ಪ ಟೈಮ್ ಕೊಡಿ. ಜಿಮ್ ಮಾಡಿ ಅಥವಾ walking, jogging, running, whatever ನಿಮಗೇನು ಸರಿ ಅನಿಸುತ್ತೆ, ನನ್ನ ಬಾಡಿಗೆ ಇದು ಸೂಟ್ ಆಗುತ್ತಪ್ಪ ಅಂತ ನಿಮಗೆ ಇಷ್ಟ ಇರೋದು. ಅಥವಾ ಈಗೆಲ್ಲ ಡ್ಯಾನ್ಸು ಬಂದ್ಬಿಟ್ಟಿದ್ದಾವೆ, ಡ್ಯಾನ್ಸ್ ಮಾಡ್ಕೊಂಡು ಬಾಡಿನ ಎಲ್ಲರೂ ಇದು ಮಾಡ್ಕೋತಿದ್ದಾರೆ ಏನೋ. ನಿಮಗೆ ಏನು ಇಷ್ಟ, ಬಟ್ ನಿಮಗೋಸ್ಕರ ನೀವು ಅಂತ ಒಂದು ಟೈಮ್ ಕೊಡಬೇಕು. So you have to become physically powerful. ಇದು ಒಂದು ಪಾಯಿಂಟ್ ಆಗಿದೆ. ಇದು ಏನೇನು ಬೇಕು, ಅದಕ್ಕೆ ಏನೇನು ತಕ್ಕಂತೆ ನೀವು ಮಾಡಬೇಕಂತಿದ್ದೀರಾ ಮಾಡಿ. Because ನೀವು ನೋಡಿ, ಸ್ಟ್ರಾಂಗ್ ಇರೋ ಹುಡುಗರನ್ನ ಹುಡುಗಿಯರು ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ. ಸೊ ಈ ವಿಡಿಯೋ ನಾನು ಹುಡುಗರಿಗೆ ನೀವು ಅಟ್ರ್ಯಾಕ್ಟ್ ಮಾಡೋಕ್ಕೂ ಹೇಳ್ಕೊಡ್ತಾ ಇದ್ದೀನಿ, ಆ್ಯಂಡ್ ಆಲ್ಸೋ ನೀವು ಇನ್ನೂ ಸ್ಟ್ರಾಂಗ್ ಆಗಬೇಕು. ಲೈಕ್ ನೀವು ಹುಡುಗರ ಥರ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಒಂದು ಮ್ಯಾಸ್ಕ್ಯುಲನ್ ಎನರ್ಜಿ ಬೇಕು. ಅಥವಾ ನಿಮ್ಗೆ ಏಜ್ ಅರೌಂಡ್ 28, 30 ಆಗಿದೆ, ಬಟ್ ನೀವು ಇನ್ನೂ ಮ್ಯಾಸ್ಕ್ಯುಲನ್ ಎನರ್ಜಿ ನಿಮ್ಮಲ್ಲಿ ಇಲ್ಲ ಅಂದರೆ ಈ ಒಂದು ಟಿಪ್ಸ್ನ ನೀವು ಜಸ್ಟ್ ಫಾಲೋ ಮಾಡಿ. ಡೆಫಿನೆಟ್ಲಿ ಅದು ಆಟೋಮೆಟಿಕ್ಕಾಗಿ ಏನೋ ನಿಮ್ಮಲ್ಲಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಇವತ್ತಿಂದಾನೇ ಏನಾದರೂ ಸ್ಟಾರ್ಟ್ ಮಾಡಿ, ಲೈಕ್ ಎನಿಥಿಂಗ್, ಲೈಕ್ ಜಿಮ್ ಹೋಗೋದಿರಲಿ, ಏನಾದರೂ ಒಂದು ಕೆಲಸ ಮಾಡಿ, ನಿಮ್ಮಲ್ಲಿ ನಿಮ್ಮ ಬಾಡಿನ ಚೇಂಜ್ ಮಾಡ್ಕೊಳ್ಳಿ. ನೀವೇ ನೋಡಿ, ತುಂಬ ದಪ್ಪ ಇದ್ದಾರೆ ಒಬ್ಬ ಹುಡುಗ ಅಂದರೆ, ಕೆಲವೊಬ್ರು ಓಕೆ, ಪ್ರೀತಿ ನೀವು ಹೇಳ್ಬೋದು, ಮ್ಯಾಮ್ ದುಡ್ಡಿದ್ರೆ ಎಲ್ಲ ಆಗತ್ತೆ. ಹೌದು, ಸೊ ದುಡ್ಡಿದ್ರೆ ಎಲ್ಲ ಆಗತ್ತೆ, ಬಟ್ ಸ್ಟಿಲ್ ನಿಮ್ಮ ಬಾಡಿ ನಿಮಗೆ ಆ್ಯಕ್ಚುಲಿ ಸಮ್ಟೈಮ್ಸ್ ಪ್ರಾಬ್ಲಮ್ನು ತಂದ್ಕೊಡುತ್ತೆ. If you are very ಏನೋ ಹೆಲ್ದಿ, ತುಂಬ ಫ್ಯಾಟ್ ಇದ್ದೀರಾ ಅಂದರೆ, ಆಮೇಲೆ ಹುಡುಗಿಯರೂ ಅಷ್ಟೇ ನಿಮ್ಗೆ ಇಷ್ಟ ಪಡೋದಿಲ್ಲ. ನಾರ್ಮಲಿ ಹುಡುಗಿಗೆ ಒಬ್ಬ ಒಂದು ಫಿಟ್ ಆಗಿರುವಂತಹ ಹಸ್ಬೆಂಡ್ ಇಷ್ಟ ಆಗ್ತಾರೆ. ಅವರೆಲ್ಲರೂ ಮ್ಯಾನಿಫೆಸ್ಟ್ ಮಾಡೋದು ಅದೇ. So you have to become that. And career ಮೇಲೆ ಫೋಕಸ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಅಥವಾ ಓಕೆ, ನಾನು ಸ್ಟಡಿಯಿಂದ ತೊಗೋತೀನಿ. ಇನ್ ಕೇಸ್ ನೀವು ಸ್ಟೂಡೆಂಟ್ ಇದ್ದೀರಾ ಅಂದರೆ ಮೇನ್ ಫೋಕಸ್ ನಿಮ್ಮ ಸ್ಟಡೀಸ್ ಮೇಲೆ ಮಾಡಿ, because ಪ್ರೀತಿ ಅನ್ನೋಕ್ಕೆ ತುಂಬ ಟೈಮ್ ಇದೆ ಮುಂದೆ, ನೀವು ಡೆಫಿನೆಟ್ಲಿ ಮಾಡಬಹುದು ಅದನ್ನು. ನೆಕ್ಸ್ಟ್ ನಿಮ್ಮ ಒಂದು ಕರಿಯರ್ ಅಂತ ಬಂದಾಗ ಎಜುಕೇಷನ್ ಅದೆಲ್ಲ ಕ್ಲೀನಾಗಿ ಕಂಪ್ಲೀಟ್ ಮಾಡಿಕೊಂಡು ಫೋಕಸ್ ಮಾಡಿ ಕರಿಯರ್ ಮೇಲೆ. Start focusing on yourself. ನಿಮ್ಮ ಮೇಲೆ ಫೋಕಸ್ ಮಾಡಿ, ನಿಮ್ಮ ಕರಿಯರ್ನ ಇಂಪ್ರೂವ್ ಮಾಡೋಕ್ಕೆ ಫೋಕಸ್ ಮಾಡಿ, ಹಣ ಸ್ಪೆಷಲಿ ಮನಿ ಅಟ್ರ್ಯಾಕ್ಟ್ ಮಾಡೋದ್ರಲ್ಲಿ ಫೋಕಸ್ ಮಾಡಿ. ನೀವು ನಿಮ್ಮ ಹತ್ರ ಇದೆಲ್ಲ ಇದೆ, ಒಳ್ಳೆ ಫಿಸಿಕಲ್ ಬಾಡಿ ನೀವು ಮೇಂಟೈನ್ ಮಾಡ್ತಿದ್ದೀರಾ and you are like fine with your life ಅಂದರೆ ಡೆಫಿನೆಟ್ಲಿ ನೀವು ಹುಡುಗಿಯರ ಹಿಂದೆ ಹೋಗೋ ಅವಶ್ಯಕತೆ ಇರೋದಿಲ್ಲ, ಹುಡುಗಿಯರೇ ನಿಮ್ಮ ಹಿಂದೆ ಬರ್ತಾರೆ. Trust me. So masculine energy is very important. So ಇದರಲ್ಲಿ ನನಗನ್ಸಿದ್ದು, ನಾನು ಪಾಯಿಂಟ್ ಆ್ಯಡ್ ಮಾಡಿರೋದು, ಫಿಸಿಕಲ್ ಬಾಡಿನ ನೀವು ಇಂಪ್ರೂವ್ ಮಾಡಿದ್ರೆ ನಿಮಗೆ ಆ್ಯಕ್ಚುಲಿ ಮ್ಯಾಸ್ಕ್ಯುಲನ್ ಎನರ್ಜಿ ಇನ್ನೂ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಓಕೆ, ಇನ್ನೂ ತುಂಬ ಪಾಯಿಂಟ್ಸ್ ಇದ್ದಾವೆ ಗೈಸ್, ಬಟ್ ನನಗೇನು ಅನಿಸ್ತಿದೆ ಅದನ್ನು ಮಾತ್ರ ಒಂದು ಶಾರ್ಟಾಗಿ ವಿಡಿಯೋ ಮಾಡ್ತಾ ಇರೋದು ನಾನು ಅಷ್ಟೇ. Okay, and last point and beautiful point. Okay, ನಾನು ಒಬ್ಬ ಹುಡುಗಿ ಅಲ್ವಾ, ಸೊ ನನಗೂ ಒಬ್ಬ ಹುಡುಗ ಇಷ್ಟ ಆಗಬೇಕು ಅಂದರೆ ಡೆಫಿನೆಟ್ಲಿ I want ಆ ಪರ್ಸನ್ ಹತ್ರ ಎಲ್ಲ ಕ್ವಾಲಿಟೀಸ್ ಇರಬೇಕು. That's why. Okay, so last fifth point ಏನಪ್ಪ ಅಂದರೆ ಬಿ ಹಾನೆಸ್ಟ್. ಇದು ಮಾತ್ರ ತುಂಬ important guys, be honest. Okay, ಅಂದರೆ ಟ್ರುತ್ಫುಲ್, ನಿಜ ಹೇಳೋದು, ಹಾನೆಸ್ಟ್ ಇರೋದು, ಲಾಯಲ್ ಇರೋದು. ಸೊ ಆಲ್ರೆಡಿ ಚೀಟಿಂಗ್ ಬಗ್ಗೆ ನಾನು ಮಾತಾಡಿದ್ದೀನಿ ಅದು ಸೆಕೆಂಡ್ ಪಾಯಿಂಟಲ್ಲೇ. ಬಟ್ ಈ ಫಿಫ್ತ್ ಪಾಯಿಂಟಲ್ಲಿ ಬಿ ಹಾನೆಸ್ಟ್ ಬರ್ತಿರೋದು ನಿಮ್ಮ ಕೆಲಸದಿಂದ, ನಿಮ್ಮ ವರ್ಡ್ಸಿಂದ, ನಿಮ್ಮ ಆ್ಯಕ್ಷನ್ಸಿಂದ. ಹುಡುಗಿಯರಿಗೆ ಹೇಗೆ ಅಂದರೆ ಗೈಸ್, ಒಬ್ಬ ಹುಡುಗ ಏನಾದರೂ ಪ್ರಾಮಿಸ್ ಮಾಡಿದ್ದಾನೆ ಅಂದ್ಕೊಳ್ಳಿ, ಓಕೆ, ಅವ್ನು ಮರ್ತು ಹೋಗ್ತಿದ್ದಾನೆ, ಆದ್ರೂ ಹುಡುಗಿಯರು ರಿಮೈಂಡ್ ಮಾಡಿಸಲ್ಲ. ಓಕೆ, ನಾನು ನೆನ್ಪು ಮಾಡಿಸ್ತೀನಿ, ಹೆಲ್ಪ್ ಆಗತ್ತೆ. No, no girl will do that. ಅವ್ನು ಮರಿಬೇಕು, ಆಮೇಲೆ ಕ್ವಶನ್ ಹಾಕಬೇಕು, ಆಮೇಲೆ ಇನ್ನೂ ಪ್ರಾಬ್ಲಮ್ ಸ್ವಲ್ಪ ಏನಾದರೂ ಒಂದು ಅಂದರೆ ಪ್ರಾಬ್ಲಮ್ ಮಾಡಬೇಕು, ಜಗಳ ಮಾಡಬೇಕು ಅಂತ ಯಾವ ಹುಡುಗಿನೂ ಮಾಡಲ್ಲ. ಬಟ್ ನೆಕ್ಸ್ಟ್ ಟೈಮ್ ನೆನ್ಪಿಟ್ಕೋಬೇಕು ಅಂಥೇಳಿ, ಲೆಸನ್ ಕಲಿಸ್ಬೇಕು ಅಂಥೇಳಿ ಆ ಥರ ಮಾಡ್ತಾರೆ. ಸೊ ನೀವೆಷ್ಟು ಲಾಯಲ್ ಇರ್ತೀರಾ ಅಷ್ಟು ನೀವು ಇನ್ನೂ ಮ್ಯಾಸ್ಕ್ಯುಲನ್ ಎನರ್ಜಿನ ಇನ್ನೂ ನೀವು ಡೆವಲಪ್ ಮಾಡ್ತೀರಾ ಆ್ಯಂಡ್ ನಿಮ್ಮ ಜೊತೆ ಇರೋ ಪರ್ಸನ್ ಇನ್ನೂ ನಿಮ್ಮಿಂದ ತುಂಬ ಹ್ಯಾಪಿಯಾಗಿರ್ತಾರೆ. ಓಕೆ, ಇನ್ ಕೇಸ್ ನೀವು ಹೇಳಿರ್ತೀರಾ, ತುಂಬ ಜನ ನನ್ನ ರಿಲೇಷನ್ಶಿಪ್ಪಲ್ಲಿ ನೋಡಿರುವಂತಹ ಪ್ರಾಬ್ಲಮ್, ಈಗ ರೀಡಿಂಗ್ ಅದು ಇದು ಒಂದು ಮಾಡಿದಾಗ, ಮ್ಯಾಮ್ ನನಗೆ ಕಾಲ್ ಮಾಡ್ತೀನಿ ಅಂತಾರೆ, ಬಟ್ ಕಾಲ್ ಮಾಡಲ್ಲ. ಮ್ಯಾಮ್ ನನಗೆ ಈ ಈ ದಿನ ಸಿಗ್ತೀನಿ ಅಂತೀನಿ, ಬಟ್ ಸಿಗಲ್ಲ. ಸೊ ನಾನೇನು ಹೇಳ್ತೀನಿ, ನೀವೇನಾದರೂ ರಿಯಲಿ ಬ್ಯುಸಿ ಇದ್ದೀರಾ, ಇನ್ನೂ 10 ಮಿನಿಟ್ಸಲ್ಲಿ ಕಾಲ್ ಮಾಡೋಕೆ ಆಗ್ತಾ ಇಲ್ಲ ಅಂದರೆ ಬಿ ಹಾನೆಸ್ಟ್, ಅವ್ರಿಗೆ ಹೇಳಿ ನಾನು ಇನ್ನೂ 1 ಅವರಲ್ಲಿ ಕಾಲ್ ಮಾಡ್ತೀನಿ, ವೇಟ್ ಮಾಡು. ಜಸ್ಟ್ ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳಿ. ಆ್ಯಂಡ್ ಆ 1 ಅವರ್ ಆದಮೇಲೆ ನೀವು ಕಾಲ್ ಮಾಡಿ. ನೀವೇನು ಅಂದ್ಬಿಡ್ತೀರಾ, ಅರ್ಜೆಂಟ್ ಅರ್ಜೆಂಟಲ್ಲಿ 5 ಮಿನಿಟ್ಸ್ ಚಿನ್ನ, 5 minutes baby, I'll call you, but you will not call. Where is a baby, where is a ಚಿನ್ನ ನಾವು? ಆ್ಯಂಡ್ ಆ ಬೇಬಿ, ನಿಮ್ಮ ಬೇಬಿ ನಿಮ್ಮ ಮೇಲೆ ಇಂಟ್ರೆಸ್ಟ್ ಕಳ್ಕೊಳ್ಳೋದು. ಕೆಲವೊಬ್ರು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಇರ್ತಾರೆ ಗಾಯ್ಸ್, ಬಟ್ ಕೆಲವೊಬ್ರು ಹುಡುಗಿಯರು ಎಷ್ಟು ಇಮ್ಮೆಚೂರ್ ಇರ್ತಾರೆ ಅಂದರೆ they will not understand the situation, okay? ಅವಾಗ ಏನಾಗುತ್ತೆ, ಪ್ರಾಬ್ಲಮ್ಸ್ ಆಗುತ್ತೆ, ಜಗಳ ಆಗ್ತವೆ ರಿಲೇಷನ್ಶಿಪ್. ಸೊ ಬಿ ಹಾನೆಸ್ಟ್. ನೀವೆಷ್ಟು ಹಾನೆಸ್ಟ್ ಇರ್ತೀರಾ ಅಷ್ಟು ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿ ಹೋಗುತ್ತೆ. And honesty is the major thing. ನೀವು ಮ್ಯಾನಿಫೆಸ್ಟೇಷನ್ ಮಾಡೋದ್ರಲ್ಲಾಗಿರಲಿ ಅಥವಾ ಹಾನೆಸ್ಟಿ ಬಗ್ಗೆ ನಾನು ಮಾತಾಡಿದ್ರೆ ಒಂದು ಫುಲ್ ಟಾಪಿಗೆ ಮಾತಾಡ್ಬೋದು, ಅಷ್ಟು ಇದೆ. ಯಾಕಪ್ಪ ಅಂದರೆ ಹಾನೆಸ್ಟ್ ಇರೋದ್ರಿಂದ, ಹಾನೆಸ್ಟಾಗಿ ಎಲ್ಲ ಮಾಡೋದ್ರಿಂದ ನಿಮ್ಮ ಲೈಫ್ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ, ಮಿರಾಕಲ್ ಆಗ್ತಾ ಹೋಗುತ್ತೆ. And this is specially for both boys and girls also. But ಮೆನ್ನಲ್ಲಿ ನಾನು ಯಾಕೆ ಇದನ್ನು ಮೆನ್ಷನ್ ಮಾಡಿದ್ದೀನಿ ಅಂದರೆ, ತುಂಬ ಜನ ಹುಡುಗರು ಸುಳ್ಳು ಹೇಳ್ತಾರೆ. ಓಕೆ, ಹುಡುಗಿಯರು ಹೇಳ್ತಾರೆ, ಇಲ್ಲ ಅಂತಿಲ್ಲ, ಬಟ್ ಇವತ್ತು I am talking about men, so let me speak about that. ಹುಡುಗರು ಕೆಲವೊಬ್ರು ತುಂಬ ಸುಳ್ಳು ಹೇಳ್ತಾರೆ ಅಥವಾ ಹೈಡ್ ಮಾಡ್ತಾರೆ. ಅವ್ರು ಒಂದೊಂದು ಟೈಮ್ ಏನು ಥಿಂಕ್ ಮಾಡ್ತಾರೆ, ಓಕೆ ಈಕೆ ಗೊತ್ತಾಗ್ಬಿಟ್ರೆ ಹರ್ಟ್ ಆಗಿಬಿಡ್ತಾರೆ ಅಂದ್ಕೊಂಡೇ ಹೈಡ್ ಮಾಡಿಬಿಡ್ತಾರೆ. ಬಟ್ ಮೇ ಬಿ ಸಮ್ಟೈಮ್ಸ್ truth ಹೇಳೋದ್ರಲ್ಲಿ ಆ ರೆಸ್ಪೆಕ್ಟ್ ಜಾಸ್ತಿ ಆಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಬಿ ಲಾಯಲ್, ಬಿ ಹಾನೆಸ್ಟ್. ಈ ಒಂದು ಪಾಯಿಂಟ್ಸ್ಗಳನ್ನು ನೀವು ಹಾನೆಸ್ಟಾಗಿ ಮಾಡ್ಕೊಂಡು ಹೋದರೆ ನೀವೇ ನೋಡ್ತೀರಾ, ಏನೂ ಇಲ್ಲ, it's very simple points. ಇನ್ನೂ ಬೇಕು ಈ ಥರ ವೀಡಿಯೋಸ್ ಅಂತ ಇದ್ದರೆ ಹೇಳಿ, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ಸ್ ಬಗ್ಗೆ ನಾನು ಡೆಫಿನೆಟ್ಲಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ರೆಸ್ಪೆಕ್ಟ್ ತುಂಬ ಇಂಪಾರ್ಟೆಂಟ್ ಇದೆ. ನೀವು ನಿಮ್ಮ ತಾಯಿಗೆ ಹೇಗೆ ರೆಸ್ಪೆಕ್ಟ್ ಕೊಡ್ತೀರಾ, ನಿಮ್ಮ ಸಿಸ್ಟರ್ ಇದ್ದಾರೆ ಅಂದರೆ ಅದೇ ಥರ ಆಚೆ ಯಾರಾದರೂ ಹುಡುಗಿನ ನೋಡ್ತಾ ಇದ್ದೀರಾ ಅಂದರೆ ಅದು ಯಾರೇ ಆಗಿರಲಿ, ಓಕೆ, ಒಬ್ಬ ಭಿಕ್ಷುಕಿನೂ ಆಗಿರಲಿ, ಆ ರೆಸ್ಪೆಕ್ಟ್ ಅವ್ರಿಗೆ ಕೊಡಿ. ಯಾಕಂದರೆ ಫೀಮೇಲ್ಸ್ are like that. ದೇವರು ಫೀಮೇಲ್ಸ್ನ ಕ್ರಿಯೇಟ್ ಮಾಡಿರೋದೇ ಆ ಥರ. ಓಕೆ, ಅವರಿಗೆ ರೆಸ್ಪೆಕ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈಗ ಈ ವಿಡಿಯೋದಲ್ಲಿ ನಾನು ನಿಮಗೆ 2 ಟೈಪ್ಸ್ ಹೇಳಿದ್ದೀನಿ. ಅಂದರೆ ಮ್ಯಾಸ್ಕ್ಯುಲಿನ್ ಎನರ್ಜಿ ನಿಮ್ಮದು ಆಟೋಮೆಟಿಕ್ ಡೆವಲಪ್ ಆಗ್ತಾ ಹೋಗುತ್ತೆ ಇದೆಲ್ಲ ನೀವು ಮಾಡೋದ್ರಿಂದ. ಪ್ಲಸ್ ಯಾರ್ಯಾರು ನನ್ನ ಹುಡುಗಿ ನನಗೆ ಅಟ್ರ್ಯಾಕ್ಟ್ ಆಗ್ತಿಲ್ಲ, ನನಗೆ ಹುಡುಗಿಯರು ಸಿಗ್ತಾ ಇಲ್ಲ ಅಂತ ಇದ್ದೀರಾ, ನಿಮಗೆ ಅವರು ಸಿಗ್ತಾರೆ. ಚೇಸ್ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಹಿಂದೆ ಓಡೋಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ನೀವು ಕೆಲಸ ಮಾಡಿ ಗೈಸ್, ಡೆಫಿನೆಟ್ಲಿ ನೀವು ನೋಡ್ತೀರಾ ಆಟೋಮೆಟಿಕ್ಕಾಗಿ ನೀವು ಯಾರು ಬೇಕು ಅಂತಿದ್ರಿ ನೋಡಿ, ಅವರೇ ನಿಮ್ಮ ಹಿಂದೆ ಬರ್ತಾರೆ. Trust me, they will come. So ನಾನೇನೇನು points ಹೇಳಿದ್ದೀನಿ ಅದರಲ್ಲಿ ಒಂದು ಮಿಸ್ ಮಾಡಬೇಡಿ. And you can do these all works and ನೀವೇ ನೋಡ್ತೀರಾ, ಹೌದು ನನ್ನ ಲೈಫಲ್ಲಿ ತುಂಬ ಚೇಂಜಸ್ ಆಗಿದೆ ಅಂತ. That's it guys for today. And ನಾನು ಹೇಳಿದೆ ನಿಮಗೆ ಒಂದು ಕ್ವಶನ್ನ ರೆಡಿ ಮಾಡ್ಕೊಳ್ಳಿ, ನಾನು ನಿಮಗೆ ಕಾರ್ಡ್ನ ಶಫಲ್ ಮಾಡ್ತೀನಿ, ಎಸ್ ಆರ್ ನೋ ರೀಡಿಂಗ್ ಮಾಡ್ತೀನಿ ಅಂತ ಹೇಳಿ. So see, I am being honest to here because honesty is that important. And ನಾನು ಮರೆತು ಹೋಗ್ಬೋದಿತ್ತೀಗ, ಬಟ್ No, I have told you, ಅಂದರೆ ನಾನು ವರ್ಡ್ಸ್ ಕೊಟ್ಟಿದ್ದೆ, that's why I'm making a video now about yes or no. So ನಿಮ್ಮ ಏನು ಪ್ರಶ್ನೆ ಇದೆ ಅದನ್ನು ನೀವು ರೆಡಿ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಈಗ ಹುಡುಗಿಯರು ನೋಡ್ತಿದ್ದೀರಾ ಅಂತ ಇದ್ದರೆ ಓಕೆ ಗೈಸ್, ನೀವು ಅಷ್ಟೇ ಎಲ್ಲರೂ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ನೀವು ಎಸ್ ಆರ್ ನೋ ರೀಡಿಂಗ್ನ ಅಪ್ಲೈ ಮಾಡ್ಕೊಳ್ಳಿ. ಯಾಕಂದರೆ ತುಂಬ ಜನ ಲಾಸ್ಟ್ವರೆಗೂ ಇರೋದೇ ಇಲ್ಲ ಆ್ಯಕ್ಚುಲಿ, ಬಟ್ ನೀವು ಇದ್ದೀರಾ ಅಂದರೆ this is for you also. So any question guys, ನಿಮ್ಮ ಮೈಂಡಲ್ಲಿ ಏನು ಕ್ವಶನ್ ಬರ್ತಿದೆ ಥಿಂಕ್ ಮಾಡಿ, ಥಿಂಕ್ ಮಾಡ್ತಾ ಇರಿ. ಈಗ ಏನು ಉತ್ತರ ಬರ್ತಿದೆ ನಿಮ್ಮ ಪ್ರಶ್ನೆಗೆ ಅಂತ ನೋಡೋಣ. I have got the cards here. Nine of Wands ಬಂದಿದೆ, bottom of the deck, Two of Swords ಬರ್ತಾ ಇದೆ and Nine of Cups. So first of all ನಿಮ್ಮ ಆನ್ಸರ್ ಎಸ್ ಇದೆ ಗೈಸ್, because ನಾನು ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಎಸ್ ಉತ್ತರ ಬಂದುಬಿಟ್ಟಿದೆ ನಿಮಗೆ. ನೈನ್ ಆಫ್ ಕಪ್ಸ್ ಬಂದಿದೆ ಅಂದರೆ ಬೇರೆ ನನಗೆ ಮ್ಯಾಟರ್ ಆಗಲ್ಲ. ಎಕ್ಸ್ಪ್ಲನೇಷನ್ ಏನು ಕೊಡ್ಬೋದು ನಾನಿಲ್ಲಿ ಅಂದರೆ, ನೀವು ಯಾವುದೋ ಎರಡೆರಡು ಥಾಟ್ಸ್ ಬಗ್ಗೆ ಕನ್ಫ್ಯೂಷನಲ್ಲಿದ್ದೀರಾ ಅಂತ ಕಾಣಿಸ್ತಾ ಇದೆ, ಅಥವಾ ನೀವೇನು ಪ್ರಶ್ನೆ ಕೇಳಿದ್ದೀರಾ ಅಲ್ಲಿ ನಿಮ್ಮ ಮೈಂಡ್ ಇನ್ನೂ ಸ್ಟೇಬಲ್ ಇಲ್ಲ. ಓಕೆ, ಈದರ್ ನೀವು ಪಾಸ್ಟ್ ಯಾವುದೋ ಒಂದು ಪರ್ಸನ್ ಅಥವಾ ಪಾಸ್ಟ್ ಯಾವುದೋ ವ್ಯಕ್ತಿ, ಪಾಸ್ಟ್ ಯಾವುದೇ ಕೆಲಸ, ಏನೋ ಪಾಸ್ಟಲ್ಲಿ ಆಗಿರುವಂಥ ಒಂದು ಥಿಂಗ್ನ ಪರ್ಸನ್ ಜೊತೆ ನೀವು ಇನ್ನೂ ರಿಲೇಟೆಡ್ ಇದ್ದೀರಾ, ಕನೆಕ್ಟೆಡ್ ಇದ್ದೀರಾ, ಅದರಿಂದ ನೀವು ಆಚೆ ಬರಬೇಕಾಗತ್ತೆ ಅಂತ ಮೆಸೇಜ್ ಬರ್ತಾ ಇದೆ. And you have to be clear, ತುಂಬ ಕ್ಲಿಯರ್ ಇರಬೇಕು ನನಗಿದು ಬೇಕು ಅಂತ. ಸೊ ಅದು ನೀವು ಕ್ಲಿಯರ್ ಕ್ಲಾರಿಫಿಕೇಷನ್ ತೊಗೊಂಡ್ಬಿಟ್ರೆ ಡೆಫಿನೆಟ್ಲಿ ನಿಮ್ಮ ಆನ್ಸರ್ ಎಸ್ ಆಗುತ್ತೆ. ಕೆಲವೊಬ್ರು ಕೇಳಿರ್ಬೋದು, ಲೈಕ್ ನಾನು ತುಂಬ ಟೈಮಿಂದ ಈ ಒಂದು ಕೆಲಸದ ಮೇಲೆ ವರ್ಕ್ ಮಾಡ್ತಿದ್ದೀನಿ, ಕೆಲಸದ ಬಗ್ಗೆ ನೀವು ಚೆಕ್ ಮಾಡ್ತಿದ್ದೀರಾ ಅಂದರೆ, ಸ್ಪೆಷಲಿ ಮೆನ್ಸ್, ನಿಮಗೋಸ್ಕರನೇ ವಿಡಿಯೋ ಇದು. ಸೊ ಆ ಥರ ಕೆಲಸದ ಬಗ್ಗೆನೇ ಕೇಳಿದ್ದೀರಾ, ಇದು ಆಗುತ್ತಾ ಇಲ್ಲ, ಅಥವಾ ನಾನು ಇನ್ನೂ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸ, ಅದು ನಡೆಯುತ್ತಾ ಇಲ್ಲ ಅಂದರೆ ಡೆಫಿನೆಟ್ಲಿ ನಡೆಯುತ್ತೆ. ಇನ್ನು 9 ಮಂತ್ಸಲ್ಲಿ ನೀವು ಗ್ರೋತ್ ನೋಡ್ತೀರಾ ಅಂತಲೂ ಹೇಳ್ಬಹುದು. ತುಂಬ ಒಳ್ಳೆ ಗ್ರೋತ್ ಇದೆ. ಆ್ಯಂಡ್ ನೀವು ಹ್ಯಾಪಿಯಾಗಿ ಈ ಕೆಲಸನ ಮಾಡಿ, ನೀವು ಹ್ಯಾಪಿ ಇದ್ದೀರಾ, ನಿಮಗೆ ಏನು ಇಷ್ಟ ಅದೇ ಮಾಡ್ತಿದ್ದೀರಾ ಅಂತಲೂ ಕಾಣಿಸ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ನಿಮ್ಮ ಫೋಕಸ್ ಏನಿದೆ ಅದು ಡೌಟ್ಫುಲ್ ಆಗ್ತಾ ಇದೆ ಆಗಾಗ ಅಂತ ಬರ್ತಿದೆ, ಅಥವಾ ಯಾರೋ ಏನೋ ಹೇಳ್ತಿದ್ದಾರೆ ಅವ್ರ ಮಾತಿಂದ ನೀವು ಡಿಸ್ಟರ್ಬ್ ಆಗ್ತಿದ್ದೀರಾ ಅಂತ ಕಾಣಿಸ್ತಾ ಇದೆ. So guys, no need to worry. ನೀವೇನು ಅಂದ್ಕೊಂಡಿದ್ದೀರಾ ಆ ಕೆಲಸ ನಿಜ ಪಾಸಿಬಲ್ ಆಗಿ ನಿಮಗೆ ಟರ್ನ್ ಆಗುತ್ತೆ ಲೈಫಲ್ಲಿ ಅಂತ ಹೇಳ್ಬೋದು. ಆ್ಯಂಡ್ ಇನ್ನೂ ಪ್ರಿಪೇರ್ ಮಾಡಿ, because ನಿಮ್ಮ ಪ್ರಿಪೇರೇಷನ್ ಇನ್ನೂ ಅಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಬರ್ತಾ ಇದೆ. ಈದರ್ that is exam ಅಥವಾ ಜಾಬ್, what ever ನೀವೇನು ಟ್ರೈ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ಇನ್ನೂ ಪ್ರಿಪೇರ್ ನೀವು ಕ್ಲೀನಾಗಿ ಮಾಡ್ತಿಲ್ಲ. Because two of swords ಯಾವತ್ತೂ ನಿಮಗೆ ಒಂದು ಒಳ್ಳೆ ಪ್ರಿಪರೇಷನ್ನ ತೋರಿಸ್ಬೇಕು ಅಂತ ಹೇಳ್ತಾ ಇದೆ. ಆ್ಯಂಡ್ ನೈನ್ ಆಫ್ ಕಪ್ಸ್ ಬರ್ತಿರೋದ್ರಿಂದ manifestation, if you are doing any kind of manifestation then just go for it, definitely ನಿಮ್ಮ ಮ್ಯಾನಿಫೆಸ್ಟೇಷನ್ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಬಹುದು. ಆ್ಯಂಡ್ ನೈನ್ ಆಫ್ ವ್ಯಾಂಡ್ಸ್ ಇಲ್ಲಿ ಬರ್ತಿರೋದ್ರಿಂದ ಯಾವುದೇ ನೆಗೆಟಿವಿಟಿ ಕಡೆ ಫೋಕಸ್ ಮಾಡಬೇಡಿ. ಯಾರೋ ಏನೋ ಹೇಳಿದ್ರು ಅಂಥೇಳಿ ಅದ್ರ ಕಡೆ ಫೋಕಸ್ ಮಾಡಬೇಡಿ. Maybe some people will be saying you ನಿನಗೆ ಇದು ಮಾಡೋಕ್ಕಾಗಲ್ಲ ಅಂತ. ಅವಾಗ ನೀವು ಒಂದೇ ಮಾತು ನೆನ್ಪಿಟ್ಕೊಳ್ಳಿ, what I am saying ನಾವು, ನಾನೀಗ ಏನು ಹೇಳ್ತಿದ್ದೀನಿ ಅದನ್ನು ನೆನ್ಪಿಟ್ಕೊಳ್ಳಿ. ಆ ಪರ್ಸನ್ ನಿಮಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಅಂದರೆ ಅವ್ರ ಕೈಯಲ್ಲಿ ಅದಾಗಿರಲ್ಲ ಅಷ್ಟೇ. ಓಕೆ, ಅದಕ್ಕೆ ಅವ್ರು ನಿನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಅಂತ ನಿಮಗೆ ಹೇಳೋದು. ಬಟ್ ಎಲ್ಲ ಮರೆತುಬಿಟ್ಟು focus on your thing and very soon ನಿಮಗೆ ಗುಡ್ ನ್ಯೂಸ್ ಸಿಗುತ್ತೆ. ನೀವು manifestation, this is a manifestation card, ಅದಕ್ಕೆ ನಾನು ಮ್ಯಾನಿಫೆಸ್ಟೇಷನ್ ಬಗ್ಗೆ ಮೆನ್ಷನ್ ಮಾಡ್ತಿದ್ದೀನಿ. ಡೆಫಿನೆಟ್ಲಿ ಇದು ನೀವೇನು ಕ್ವಶನ್ ಕೇಳಿದ್ದೀರಾ ಅದು ಎಸ್ ಆಗುತ್ತೆ. ಸ್ವಲ್ಪ ಟೈಮ್ ತೊಗೋಬಹುದು, ಬಟ್ ಡೆಫಿನೆಟ್ಲಿ ನಿಮ್ಮ ಎಫರ್ಟ್ಸ್ ಇನ್ನೂ ಜಾಸ್ತಿ ನೀವು ಪುಟ್ ಮಾಡೋದ್ರಿಂದ ಇದು ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ ಅಂತ ಬರ್ತಾ ಇದೆ. I hope you like this video and thank you so much. See you in the next video, guys.